ದೇಶಕ್ಕಾಗಿ ಹೋರಾಡಿದರು.
ದೇಶಕ್ಕಾಗಿ ಹೋರಾಡಿದರು. ವೇ ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದು ಹೇಳುತ್ತೇನೆ, ಪಟಿಂಗರ ಸಹವಾಸ ಮಾಡಬಾರದು. ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದು ಹೇಳ್ತೇನೆ, ಪಟಿಂಗರ ಸಹವಾಸ ಮಾಡಬಾರದು. ಮಾಡಿದ್ರಕ ಮಾಡುವಲ್ರಿ ಮತ್ತೊಂದ ಹೇಳ್ತೇನೆ, ಮನಿ ಹತ್ರ ಕರಕೊಂಡು ಬರಬಾರದು, ನೀವು ಮನಿ ಹತ್ರ ಕರಕೊಂಡು ಬರಬಾರದು. ಏ ಗಟ್ಟಿ
ಮನಸ್ಸು ಮಾಡಿ ಗುಟ್ಟಂದ ಹೇಳ್ತೀನಿ, ಪಟ್ಟಿಂಗರ ಸವಾಸ ಮಾಡಬಾರದು. ಹೌದು, ಪಟ್ಟಿಂಗರ ಸವಾಸ ಮಾಡಬಾರದು. ಮಾಡಿದಾಗ ಮಾಡವಲ್ಲಿ ಮತ್ತೊಂದ ಹೇಳ್ತೀನಿ, ಮಾಡಿದಾಗ ಮಾಡವಲ್ಲಿ ಮತ್ತೊಂದ ಹೇಳ್ತೀನಿ, ಮನೆ ಹತ್ರ ಕರ್ಕೊಂಡು ಬರಬಾರದು, ಮನೆ ಹತ್ರ ಕರ್ಕೊಂಡು ಬರಬಾರದು.
ಏ ತುಟ್ಟಿ ಕಾಲ ಬಂದತಂತ ಹೊಟ್ಟೆ ಬಟ್ಟೆಗಿಲ್ಲ ಅಂತ, ತುಟ್ಟಿ ಕಾಲ ಬಂದತಂತ ಹೊಟ್ಟೆ ಬಟ್ಟೆಗಿಲ್ಲ ಅಂತ ಅತ್ತೆ ಮನೆಗೆ ಅಳಿಯ ಮಾತ್ರ ಹೋಗಬಾರದು.
ಏ ಅತ್ತೆ ಮನೆಗೆ ಅಳಿಯ ಎಂದು ಹೋಗಬಾರದು. ಹೌದು, ಅತ್ತೆ ಮನೆಗೆ ಅಳಿಯ ಎಂದು ಹೋಗಬಾರದು.
ಹೋಗೋದಾದ್ರೆ ಹೋಗ್ಲಿ ಅಣ್ಣ ಮತ್ತೆ ಒಂದ ಹೇಳುತ್ತೇನೆ, ಹೋಗೋದಾದ್ರೆ ಹೋಗ್ಲಿ ಅಣ್ಣ ಮತ್ತೊಂದ ಹೇಳುತ್ತೇನೆ, 3 ದಿನಕ್ಕಿಂತ ಹೆಚ್ಚಿಗೆ ಇರಬಾರದು.
ಅಲ್ಲಿ 3 ದಿನಕ್ಕಿಂತ ಹೆಚ್ಚು ಇರಬಾರದು, ಅಲ್ಲಿ 3 ದಿನಕ್ಕಿಂತ ಹೆಚ್ಚು ಇರಬಾರದು. ಏ ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದ ಹೇಳ್ತೀನಿ, ಪಟ್ಟಿಂಗಾರ ಸವಾಸ ಮಾಡಬಾರದು, ನೀವು ಪಟ್ಟಿಂಗಾರ ಸವಾಸ ಮಾಡಬಾರದು. ಮಾಡಿದ್ರಾಕ ಮಾಡವಲ್ಲಿ ಮತ್ತೊಂದ ಹೇಳ್ತೀನಿ, ಮಾಡಿದ್ರಾಕ ಮಾಡವಲ್ಲಿ ಮತ್ತೊಂದ ಹೇಳ್ತೀನಿ, ಮನಿ ಹತ್ರ ಕರ್ಕೊಂಡು ಬರಬಾರದು, ಅವ್ರನ್ನ ಮನಿ ಹತ್ರ ಕರ್ಕೊಂಡು ಬರಬಾರದು.
ಏ ಗಿಡ ಮರ ಬಳ್ಳಿಯ ಬೆಳೆಸುತ್ತ ನಾವೆಲ್ಲ, ಗಿಡ ಮರ ಬಳ್ಳಿಯ ಬೆಳೆಸುತ್ತ ನಾವೆಲ್ಲ, ಹಸಿರನ್ನು ಉಳಿಸೋದು ಮರೆಯಬಾರದು.
ನಾವು ಹಸಿರನ್ನು ಉಳಿಸೋದು ಮರೆಯಬಾರದು, ನಾವು ಹಸಿರನ್ನು ಉಳಿಸೋದು ಮರೆಯಬಾರದು.
ಮನೆ ಮಠ ಹೆಂಡ್ರ ಮಕ್ಕಳ ಮರಿಯಿಂದ ಕೂಡಿಕೊಂಡು, ಮನೆ ಮಠ ಹೆಂಡ್ರ ಮಕ್ಕಳ ಎಲ್ಲರನ್ನ ಹಾಳು ಮಾಡು, ಸೇದಿ ಸರಾಯ ಮಾತ್ರ ಕುಡಿಯಬಾರದು.
ನೀವು ಸೇಂದಿ ಸರಾಯ ಮಾತ್ರ ಕುಡಿಯಬಾರದು, ನೀವು ಸೇಂದಿ ಸರಾಯ ಮಾತ್ರ ಕುಡಿಯಬಾರದು. ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದ ಹೇಳ್ತೀನಿ, ಪಟ್ಟಿಂಗಾರ ಸವಾಸ ಮಾಡಬಾರದು, ನೀವು ಪಟ್ಟಿಂಗಾರ ಸವಾಸ ಮಾಡಬಾರದು. ಮಾಡಿದ್ರಾಕ ಮಾಡುವಲ್ಲಿ ಮತ್ತೊಂದ ಹೇಳುತ್ತೀನಿ, ಮಾಡಿದ್ರಾಕ ಮಾಡುವಲ್ಲಿ ಮತ್ತೊಂದ ಹೇಳುತ್ತೀನಿ, ಮನಿ ಹತ್ರ ಕರ್ಕೊಂಡು ಬರಬಾರದು, ನೀವು ಮನಿ ಹತ್ರ ಕರ್ಕೊಂಡು ಬರಬಾರದು.
ಕಾಲೇಜು ಕಲಿಯುವ ಕಾಲೇಜು ಹುಡುಗರೆ, ಕಾಲೇಜು ಕಲಿಯುವ ಕಾಲೇಜು ಹುಡುಗರೆ, ಹೆಣ್ಣು ಮಕ್ಕಳನ್ನು ಫಾಲೋ ಮಾಡಬಾರದು.
ನೀವು ಹೆಣ್ಣು ಮಕ್ಕಳನ್ನು ಫಾಲೋ ಮಾಡಬಾರದು, ನೀವು ಹೆಣ್ಣು ಮಕ್ಕಳನ್ನು ಫಾಲೋ ಮಾಡಬಾರದು.
ಮಾಡಿದಕ್ಕ ಮಾಡುವಲ್ಲೆ ಮತ್ತು ಒಂದ ಹೇಳುತ್ತೇನೆ, ಮಾಡಿದಕ್ಕ ಮಾಡುವಲ್ಲೆ ಮತ್ತು ಒಂದ ಹೇಳುತ್ತೇನೆ, ಟೆಂಪ್ರವರಿಯಾಗಿ ಲವ್ ಮಾಡಬಾರದು.
ನೀವು ಟೆಂಪ್ರವರಿಯಾಗಿ ಲವ್ ಮಾಡಬಾರದು, ನೀವು ಟೆಂಪ್ರವರಿಯಾಗಿ ಲವ್ ಮಾಡಬಾರದು. ಏ ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದ ಹೇಳ್ತೀನಿ, ಪಟ್ಟಿಂಗರ ಸವಾಸ ಮಾಡಬಾರದು, ನೀವು ಪಟ್ಟಿಂಗರ ವಾಸ ಮಾಡಬಾರದು. ಮಾಡಿದ್ರಕ ಮಾಡುವಲ್ಲಿ ಮತ್ತೊಂದ ಹೇಳುತ್ತೀನಿ, ಮಾಡಿದ್ರಕ ಮಾಡುವಲ್ಲಿ ಮತ್ತೊಂದ ಹೇಳುತ್ತೀನಿ, ಮನೆ ಹತ್ರ ಕರ್ಕೊಂಡು ಬರಬಾರದು, ನೀವು ಮನೆ ಹತ್ರ ಕರ್ಕೊಂಡು ಬರಬಾರದು.
ಒಂದೇ ಮನೆಯ ಅಣ್ಣ ತಮ್ಮಂದಿರೇ, ಒಂದೇ ಮನೆಯ ಅಣ್ಣ ತಮ್ಮಂದಿರೇ, ಎಂದಿಗೂ ಪಾಲಾಗಿ ಹೋಗಬಾರದು.
ನೀವು ಎಂದಿಗೂ ಪಾಲಾಗಿ ಹೋಗಬಾರದು, ನೀವು ಎಂದಿಗೂ ಪಾಲಾಗಿ ಹೋಗಬಾರದು.
ಒಂದೇ ಮನೆಯ ಅಣ್ಣ ತಮ್ಮಂದಿರೇ, ಎಂದಿಗೂ ಪಾಲಾಗಿ ಹೋಗಬಾರದು.
ನೀವು ಎಂದಿಗೂ ಪಾಲಾಗಿ ಹೋಗಬಾರದು, ನೀವು ಎಂದಿಗೂ ಪಾಲಾಗಿ ಹೋಗಬಾರದು.
ಹೋಗೋದಾದ್ರೆ ಹೋಗ್ರಿ ಅಣ್ಣ, ಮತ್ತೊಂದ ಹೇಳುತ್ತೇನೆ. ಹೋಗೋದಾದ್ರೆ ಹೋಗ್ರಿ ಅಣ್ಣ, ಮತ್ತೊಂದ ಹೇಳುತ್ತೇನೆ. ಅಣ್ಣ ಅಪ್ಪನನ್ನ ಪಾಲು ಮಾಡಬಾರದು.
ನೀವು ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು, ನೀವು ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು. ಏ, ಗಟ್ಟಿ ಮನಸ್ಸು ಮಾಡಿ ಗುಟ್ಟಂದ ಹೇಳ್ತೀನಿ, ಪಟಿಂಗರ ಸಹವಾಸ ಮಾಡಬಾರದು, ನೀವು ಪಟಿಂಗರ ಸಹವಾಸ ಮಾಡಬಾರದು. ಮಾಡಿದ್ರಕ ಮಾಡುವಲ್ಲಿ ಮತ್ತೊಂದ ಹೇಳುತ್ತೀನಿ, ಮಾಡಿದ್ರಕ ಮಾಡುವಲ್ಲಿ ಮತ್ತೊಂದ ಹೇಳುತ್ತೀನಿ, ಮನೆ ಹತ್ರ ಕರ್ಕೊಂಡು ಬರಬಾರದು, ನೀವು ಮನೆ ಹತ್ರ ಕರ್ಕೊಂಡು ಬರಬಾರದು, ನೀವು ಮನೆ ಹತ್ರ ಕರ್ಕೊಂಡು ಬರಬಾರದು, ನೀವು ಮನೆ ಹತ್ರ ಕರ್ಕೊಂಡು ಬರಬಾರದು. ಅವಕಾಶ ನೀಡಿದ ಜಿಲ್ಲಾಡಳಿತಕ್ಕೆ ನಮ್ಮ ಕಲಾ ತಂಡದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ.